ಶಿಡ್ಲಘಟ್ಟದಲ್ಲಿ ರಂಗು ರಂಗಿನ ಹೋಳಿ ಸಂಭ್ರಮ. ಶಿಡ್ಲಘಟ್ಟ ನಗರದಲ್ಲಿಂದು ರಂಗು ರಂಗಿನ ಹೋಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಸಾಮಾನ್ಯವಾಗಿ ಉತ್ತರ ಭಾರತದಲ್ಲಿ ಆಚರಿಸಲಾಗುತ್ತಿದ್ದು ಹೋಳಿ ಹಬ್ಬವನ್ನು ದಕ್ಷಿಣ ಭಾರತದಲ್ಲಿ ಸಹ ಸುಮಾರು ವರ್ಷಗಳಿಂದ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ವಿಶೇಷವಾಗಿ ರೇಷ್ಮೆ ನಗರಿ ಶಿಡ್ಲಘಟ್ಟದಲ್ಲಿ ಹೋಳಿ ಹಬ್ಬವನ್ನು ಆಚರಿಸುತ್ತಿದ್ದು ಎಲ್ಲರೂ ಸೇರಿ ಸಂಭ್ರಮದಿಂದ ಆಚರಿಸಿದ್ದೇವೆ ಎಂದು ಮಹಿಳಾ ಮಂಡಳಿಯ ಚೇತನ ಹೇಳಿದರು. ಶಿಡ್ಲಘಟ್ಟ ನಗರದ ನಗರ್ತಪೇಟೆ ಬಳಿ ಹೋಳಿ ಹಬ್ಬವನ್ನು ಅಯೋಧ್ಯೆ ನಗರದ ಶಿವಾಚಾರ್ಯ ವೈಶ್ಯ ನಗರ್ತ ಮಂಡಳಿ ಮತ್ತು ಯುವಕ ಮಂಡಳಿ, ಮಹಿಳಾ ಮಂಡಳಿಯರ ಸಂಯುಕ್ತ ಆಶ್ರಯದಲ್ಲಿ ಹೋಳಿ ಹಬ್ಬವನ್ನು ಆಚರಿಸಿದರು. ಯುವಕರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು. ಮೊದಲ ದಿನ ಕಾಮಣ್ಣನ ಹಬ್ಬವನ್ನು ಆಚರಿಸಿ, ಎರಡನೇ ದಿನ ಗಂಡ ಮಕ್ಕಳಿಗೆ ಹೆಣ್ಣು ಮಕ್ಕಳ ವೇಷಧರಿಸಿ ಬೀದಿಗಳಲ್ಲಿ ಆರತಿಯೊಂದಿಗೆ ಮೆರವಣಿಗೆ ನಡೆಯಿತು. ಜೊತೆಗೆ ಹರಿಕತೆ ಹೇಳುವ ಮೂಲಕ ಹೋಳಿ ಹಬ್ಬವನ್ನು ಆಚರಿಸಲಾಗುತ್ತಿತ್ತು. ಕಾಮಣ್ಣ ಮತ್ತು ರತಿ ಬೊಂಬೆಗಳನ್ನು ಮಾಡಿ ಕಾಮನ ದಹನ ಮಾಡಿ ಬಣ್ಣಗಳನ್ನು ಎರಚಿ ಹೋಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸುತ್ತಾರೆ ಎಂದರು. ಅಯೋಧ್ಯೆ ನಗರದ ಶಿವಾಚಾರ್ಯ ವೈಶ್ಯ ನಗರ್ತ ಮಂಡಳಿ ಮತ್ತು ಯುವಕ ಮಂಡಳಿ, ಮಹಿಳಾ ಮಂಡಳಿಯರ ಸಂಯುಕ್ತ ಆಶ್ರಯದಲ್ಲಿ ಹೋಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು.
ಶಿವಾಚಾರ ವೈಶ್ಯ ಮಂಡಳಿ ಶಿಡ್ಲಘಟ್ಟ. ಈ ಸ್ಥಳದಲ್ಲಿ ನಾವು ಸುಮಾರು ವರ್ಷಗಳಿಂದ ಬಹು ಬಹು ಸುಮಾರು ವರ್ಷಗಳ ಹಿಂದೆಯಿಂದ ಇಲ್ಲಿ ಒಂದು ಹೋಳಿ ಹಬ್ಬವನ್ನು ವಿಶೇಷವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಪೂರ್ವಿಕರು ಸಹ ಇಲ್ಲಿ ತುಂಬಾ ವಿಜೃಂಭಣೆಯಿಂದ ಈ ಹಬ್ಬವನ್ನ ಆಚರಿಸ್ತಾ ಇದ್ರು. ಉತ್ತರ ಭಾರತದಲ್ಲಿದ್ದಂತ ಈ ಹಬ್ಬವನ್ನ ನಾನು ದಕ್ಷಿಣ ಭಾರತದಲ್ಲಿ ಈ ಊರಿನಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಇಷ್ಟು ವಿಜೃಂಭಣೆಯಿಂದ ಆಚರಿಸಿದನ್ನ ನೋಡಿದ್ದು. ಅಂದ್ರೆ ಪ್ರತಿ ಬಾರಿ ಮೂರು ದಿನಗಳ ಕಾಲ ಈ ಹಬ್ಬವನ್ನ ಇಲ್ಲಿ ಆಚರಿಸಲಾಗುತ್ತದೆ. ಬುಧವಾರ ಕಾಮಣ್ಣನನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಯುವಕ ಮಂಡಳಿ ಮತ್ತು ಮಹಿಳಾ ಮಂಡಳಿಯವರ ಸಹಯೋಗದೊಂದಿಗೆ ಮಹಾ ಮಾತೃ ಮಂಡಳಿಯವರು ಈ ಕಾರ್ಯಕ್ರಮವನ್ನ ನೆರವೇರಿಸ್ತಾರೆ. ಮೊದಲನೇ ದಿನ ಕಾಮಣ್ಣನ ರತಿ ಗೊಂಬೆಗಳನ್ನ ಪ್ರತಿಷ್ಠಾಪನೆ ಮಾಡಿ ಮೂರು ದಿನವೂ ಆ ರತಿ ಗೊಂಬೆಗಳಿಗೆ ವಿಶೇಷವಾಗಿ ಅಲಂಕರಿಸಿ ಬಣ್ಣ ಬಣ್ಣದ ಸೀರೆಗಳಿಂದ ಪ್ರತಿಷ್ಠಾಪನೆ ಮಾಡಿ ಮೆರವಣಿಗೆಯೊಂದಿಗೆ ದೇವಸ್ಥಾನದ ಮುಂಭಾಗದಲ್ಲಿ ಪೂಜೆ ಸಲ್ಲಿಸಲಾಗುತ್ತದೆ. ಒಂದೊಂದು ರೀತಿಯ ವಿಶೇಷ ಕಾರ್ಯಕ್ರಮಗಳನ್ನ ನಡೆಸಲಾಗುತ್ತದೆ. ತುಂಬಾ ಹಿಂದೆ ಹರಿಕತೆ ನಡೆಸುವುದು, ಬೇರೆ ಬೇರೆ ಪಾತ್ರಗಳ ಅಂದ್ರೆ ಪುರಾಣ ಕಾಲದ ಪಾತ್ರಗಳನ್ನ ಅನುಸರಿಸಿ ಆ ರೀತಿ ಮಾತನಾಡುವುದು, ಆ ರೀತಿ ಎಲ್ಲ ಮಾಡ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ವೇಷಗಳನ್ನ ತೊಟ್ಟು ಮೆರವಣಿಗೆ ಬರೋದು. ಹಿಂದಿನ ದಿನ ಅಂದ್ರೆ ಕೊನೆಯ ದಿನದ ಹಿಂದಿನ ದಿನ ಗಂಡು ಮಕ್ಕಳೆಲ್ಲ ಹೆಣ್ಣು ಮಕ್ಕಳ ವೇಷ ಧರಿಸಿ ಆರತಿಯೊಂದಿಗೆ ಎರಡೂ ಬೀದಿಗಳಲ್ಲಿ ಪ್ರ ಮೆರವಣಿಗೆ ಬರ್ತಾರೆ. ಮೂರನೇ ದಿನ ಕಾಮಣ್ಣ ಮತ್ತು ರತಿ ಗೊಂಬೆಗಳ ಮೆರವಣಿಗೆಯನ್ನು ಮಾಡಿ ಆ, ನಮ್ಮ ನಗರೇಶ್ವರ ದೇವಾಲಯದ ಮುಂಭಾಗದಲ್ಲಿ ಆ ಕಾಮದಹನವನ್ನ ಮಾಡಿ ಪೂಜೆಯನ್ನ ಸಲ್ಲಿಸಲಾಗುತ್ತದೆ. ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲರೂ, ಅಂದ್ರೆ ಮಹಿಳೆಯರು, ಮಹನೀಯರು, ಮಕ್ಕಳು ಎಲ್ಲರೂ ಒಟ್ಟಾಗಿ ಸೇರಿ ಬಣ್ಣಗಳನ್ನ ಎರಚಿ ಆ- ಆಚರಿಸುವುದರ ಮೂಲಕ ಈ ಹಬ್ಬವನ್ನ ಆಚರಿಸಲಾಗ್ತಾ ಇದೆ. ತುಂಬಾ ವಿಜೃಂಭಣೆಯಿಂದ ಇಲ್ಲಿ ಆಚರಿಸಲಾಗ್ತಾ ಇದೆ.